ಈಗ ನೋಡಿ ಸರ್, ನಮ್ಮ ಸ್ಕ್ರೀನ್ ಮೇಲೆ ಟಾಪ್ ಬ್ಯಾಂಡಲ್ಲಿ ಬ್ರೇಕಿಂಗ್ ಎಲ್ಲ ನೋಡ್ತಾ ಇದ್ದೀವಿ. 31 ಆಯಿತು BJPಯ ಲೀಡ್. ಈಗ ಲೇಟೆಸ್ಟ್ ಅಪ್ಡೇಟ್ ಇದು, 31 ಆಯಿತು. ಆಮ್ ಆದ್ಮಿ ಪಕ್ಷದ 24 ಆಯಿತು. ಒಂದು ವೇಳೆ BJP ಗೆದ್ದರೆ ಇಲ್ಲಿ, ಒಂದು ವೇಳೆ BJP ಗೆದ್ದು ಬಿಟ್ಟರೆ Narendra Modi ಆಳ್ವಿಕೆ ಅಬಾಧಿತ, ಅವರ ಯೋಜನೆಗಳಿಂದ ನಾವು ಸಂತುಷ್ಟರಾಗಿದ್ದೇವೆ. ನಿರುದ್ಯೋಗ, ಆನಂತರದಲ್ಲಿ ರೂಪಾಯಿ, ಡಾಲರ್, ಈಗ ಅಲ್ಲಿಂದ ಅಮೆರಿಕದಿಂದ ಹೊರದಬ್ತಾ ಇರೋದು, ಇವೆಲ್ಲವಕ್ಕೂ ಕೂಡ ಜನ ಕೇರ್ ಮಾಡಲಿಲ್ಲ ಅಂತನ ಇದು. Narendra Modi ಸ್ಟ್ರಾಂಗೆಸ್ಟ್ ಲೀಡರ್, ಅದನ್ನು ಒಪ್ಪಿದ್ದೀವಿ ಅಂತನಾ ದೆಹಲಿಯ ವೋಟಿಂಗ್ ಈ ಥರ ಆದರೆ?
I will come to that point.
Correct.
ನೀವು ಕೇಳಿದ್ರಿ ಯಾತಕ್ಕೆ ಜನ ಚೇಂಜ್ ಆದರು ಅಂತ, ಅಥವಾ ಆಗ್ತಾ ಇರ್ಬೋದು.
ಹ್ಞೂ ಓಕೆ.
ಕಾರಣ ಇಷ್ಟೇ, ಕಳೆದ ಒಂದು ವರ್ಷದಲ್ಲಿ, 5 ವರ್ಷ ಬಿಟ್ಬಿಡಿ, ನಾನು ಅನುಭವಿಸಿದ ಡೆಲ್ಲಿ ಒಳಗೆ no drinking water.
ಹ್ಞೂ ಹ್ಞೂ
Main area Deen Dayal Upadhyaya Marg AICC office ಇದೆ, Congress ಆಫೀಸ್ ಇದೆ, ಅಲ್ಲಿ ನಮಗೆ ನೀರಿಲ್ಲ.
ಹ್ಞೂ ಕೇಜ್ರಿವಾಲ್ ಎಲ್ಲ ಜೈಲ್ಗೆ ಹಾಕ್ಬಿಟ್ರಲ್ಲ ಸರ್, ಸರಿಯಾಗಿ ಕೆಲಸ ಮಾಡೋಕ್ಕೆ ಬಿಡಲಿಲ್ಲ ಅಂತ.
ಅಲ್ಲೇ ಅವ್ರಿಗೆ ಹಾಕೋದ್ರೆ ನಿಮ್ಮ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ ಸರ್?
ಆರು ಜನನ ಕ್ಯಾಬಿನೆಟ್ನವರು ಹೆಚ್ಚು ಕಡೆ ಒಳಗಡೆ ಹಾಕ್ಬಿಟ್ರೆ.
ನಾನು ನಿಮ್ಮ ಯಮುನಾ ನದಿನೇ ಇಟ್ಕೊಂಡ್ಬಿಟ್ಟು
ಆಮೇಲೆ most of the departments under central
ಹ್ಞೂ
ನೀವು ನೀರು
government sir.
ನಿಮಿಷ ನಿಮಿಷ.
ಕೊಡಲಿಲ್ಲ ಅಂತಂದರೆ ಎಕ್ಸ್ಟೆನ್ಷನ್ಗಳಲ್ಲಿ ಜನ ಒದ್ದಾಡ್ಬಿಟ್ರು, ಟ್ಯಾಂಕರ್ಗಳು ಎಷ್ಟು ಗಲಾಟೆಗಳಾಯಿತು, ಏನೋ ಮರ್ಡರ್ ಆಯ್ತು ಅಲ್ಲಿ ಟ್ಯಾಂಕರ್ಸ್ಗಳದ್ದು, ಆಯಿತಾ?
ಓಕೆ. ಹ್ಞೂ ಹ್ಞೂ ಓಕೆ.
ಎಲೆಕ್ಟ್ರಿಸಿಟಿ ಇಲ್ಲ. ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟು ಅಂತೀರಿ, ನೀರು ಸೆಂಟ್ರಲ್ ಗೌರ್ಮೆಂಟು ಅಂತೀರಿ. ಕೊಟ್ಮೇಲೆ ನೀವು ಡಿಸ್ಟ್ರಿಬ್ಯೂಷನ್ ಮಾಡೋದು ನಿಮ್ಮ ಕೆಲಸ ತಾನೆ, ಕಾಂಪಿಟೆನ್ಸಿ ಅಲ್ಲಿ ತಾನೇ ನೀವು ತೋರಿಸ್ಬೇಕು.
ಹ್ಞೂ ಅಲ್ಲಿದ್ದು ಲೆಫ್ಟಿನೆಂಟ್ ಎಲ್ಲ ಕೊಕ್ಕೆ ಹಾಕೊಂಡು ಕೂತ್ಕೋತಾ ಇದ್ರು ಅಂತ, ರಾಜ್ಯಪಾಲರ ಮೂಲಕ, ಗವರ್ನರ್ಗಳ ಮೂಲಕ, ಲೆಫ್ಟಿನೆಂಟ್ ಇವ್ರ ಮೂಲಕವಾಗಿ ಇವ್ರು ಆಪರೇಟ್ ಮಾಡ್ತಾರೆ ಇವರು ಅಂತ.
ಅದು ನೀರು ಕೊಡೋದಕ್ಕೆ ಯಾರು ಅಲ್ಲ, ಗವರ್ನರ್ ಮನೆಗೂ ಇಲ್ಲೇ ನೀರು ಹೋಗಬೇಕು, ಗವರ್ನರ್ ಮನೆಗೂ ಇದೇ ನೀರೇ ಹೋಗಬೇಕು.
ಓಕೆ.
ಅದೇನು ಸಪ್ರೇಟಾಗಿ ಮೇಲಿಂದ ಬರೋ ಗಂಗೆ ಎಲ್ಲ ಬರೋದಕ್ಕೆ ಇದೇ ನೀರೇ ಸಪ್ಲೈ ಆಗಬೇಕು, ಇದೇ ಎಲೆಕ್ಟ್ರಿಸಿಟಿ ಬರಬೇಕು ಟಾಟಾಯಿಂದ, ಅರ್ಥವಾಯ್ತಾ?
ಹ್ಞೂ ಹ್ಞೂ
ಬೇರೆ ಏನು ಅಲ್ಲಿ ಡಿಸ್ಟ್ರಿಬ್ಯೂಷನ್ಗೇನು ನಿಮಗೆ ತೊಂದರೆ ಬರೋದಿಲ್ಲ. ಯಾಕೆ ಕೊಡಲಿಲ್ಲ ನೀವು?
ಓಕೆ.
ನಿಮ್ಮ ಬ್ಯಾಲೆನ್ಸ್ ಎಷ್ಟಿತ್ತು ಪವರ್ದು?
ಹ್ಞೂ
ವಾಟರ್ ಸಪ್ಲೈಗೆ ನೀವು ದುಡ್ಡು ಎಷ್ಟು ಕೊಡಬೇಕಾಗಿತ್ತು? ಟ್ಯಾಂಕರ್ಸ್ಗೆ ಎಷ್ಟು ದುಡ್ಡಿತ್ತು ನಿಮಗೂ? ಜನ ಇದರಲ್ಲಿ ಬೇಸತ್ತರು.
ಓಕೆ.
ನೀವು ಗಲ್ಲಿ ಬರಬೇಕು.
ಹ್ಞೂ
ನನ್ನ ಮನೆ ಇದ್ದಿದ್ದ ಜಾಗ ಇವಾಗ ಇವಳು ಇದ್ದಾಳಲ್ಲ, ಕಲ್ಕಾಜಿಯಲ್ಲಿ ನಿಂತಿದ್ದಾಳಲ್ಲ, ಪಕ್ಕದ್ದೇ ಅರ್ಜುನ್ ನಗರ್ ಸಫ್ದರ್ಜಂಗ್ ಎನ್ಕ್ಲೇವ್ನಲ್ಲಿ ನೀರಿಲ್ಲ.
ಹ್ಞೂ ಹ್ಞೂ ಓಕೆ.
ಒಂದು ವಾರ ಬಡ ಗುರುದ್ವಾರದವರು, ಅದು ಗುರುದ್ವಾರ ಇದೆ ಅಲ್ಲಿ, ಅವರೆಲ್ಲ ನೀರು ಟ್ಯಾಂಕರಿಂದ ಬೇರೆ ಊರುಗಳಿಂದ ತಂದ್ರು ಅಲ್ಲಿಗೆ.
ಹ್ಞೂ ಹ್ಞೂ ಓಕೆ.
ಕಲ್ಕಾಜಿ ಒಂದೇ ಅಲ್ಲ, ಮಾಳವೀಯ ನಗರು ಎಲ್ಲಿ ನಮ್ಮ ಕರ್ನಾಟಕ ಬಂದು ಎದುರುಗಡೆನೇ ಇದರಲ್ಲಿ what is that south extension ಹಿಂದ್ಗಡೆ ಎಲ್ಲಿದೆ ನೀರು?
ಹ್ಞೂ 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 ಓಕೆ.
ಯಾಕೆ ಈ ಪರಿಸ್ಥಿತಿ ಬಂತು? ಜನ ಒದ್ದಾಡ್ಬಿಟ್ರು ನೀರಿಗೆ.
ಓಕೆ.
ಸೊ ಇದೆಲ್ಲ ರಿಫ್ಲೆಕ್ಟ್ ಆಯಿತು. ಇದು ಆಮೇಲೆ ನೀವು ಎಕ್ಸೈದು 60% ಜನ ಮದ್ಯ ಸೇವಕರು ಡೆಲ್ಲಿ ಒಳಗೆ.
ಇವ್ರ ಮೇಲೆ. ಹ್ಞೂ ಹ್ಞೂ
ನೀವೇನು ಮಾಡಿದ್ರಿ? 2 ತಿಂಗಳು ಮುಚ್ಚಿಬಿಟ್ರಿ.
ಮದ್ಯ ಇಲ್ಲ.
ಹಾಂ, ಇಲ್ಲ.
ಓಕೆ.
ಯಾಕೆಂದರೆ ಅವ್ರು ಕಾಂಟ್ರಾಕ್ಟ್ ಟ್ರಾನ್ಸ್ಫರ್ ಮಾಡಿದ್ರಿ, ಗುತ್ತಿಗೆ ಬೇರೆಯವರು ಕೊಡಬೇಕು ಅಂತ ಹೋದ್ರಿ.
ಅಲ್ಲ, ರಾಮರಾಜ್ಯ ಏನಾದರೂ ಮಾಡೋಕ್ಕೆ ಆ ಕಡೆ ಹೊರಟಿದ್ರ ಅಂತ ಆಗ.
ಅದಲ್ಲ ಆಯ್ತಲ್ಲ, KTR ಕತೆ ಆಯ್ತಲ್ಲ ಅವಾಗ.
ಓಕೆ. ಹ್ಞೂ ಆ ರಾಮರಾಜ್ಯ ಅಲ್ಲ ಸರ್, ಈ ಕಡೆ ಇದೆ ಮಧ್ಯ ನಿಷೇಧ ಮಾಡಿ ರಾಮರಾಜ್ಯ ಮಾಡಕ್ಕೆ ಹೊರಟ್ರು ಅಂತ KTRದಲ್ಲ ನಾನು ಕೇಳ್ತಿರೋದು.
ಅದರಿಂದ ಜನ ಬೇಸತ್ತರು. ನೀವು ಎರಡು
ಓಕೆ ಓಕೆ ಓಕೆ.
ಅದು ಅವರು ಅಲ್ಲಿ ಬಂದ್ರಲ್ಲ, KTRದಲ್ಲಿ ಬಂದಿದ್ದರಿಂದ 2 ತಿಂಗಳು ಮುಚ್ಚಿದ್ರಿ.
ಹ್ಞೂ ಸರಿ. ಹ್ಞೂ ಹ್ಞೂ
ಯಾವುದೇ ಮದ್ಯ ಶಾಖೆಗೆ ಹೋದರು ನೀವು ಸಾಯಂಕಾಲ ಆದರೆ ದೇವಸ್ಥಾನಕ್ಕಿಂತ ಜಾಸ್ತಿ ಇರ್ತಾರೆ ಜನ ಅಲ್ಲಿ ಡೆಲ್ಲಿ ಒಳಗೆ.
ಹ್ಞೂ ಹಗರಣ ಅಂತ ಬಂದಾಗ ಸರ್, ಈಗ ಎಲ್ಲರೂ ಇದ್ದಾರೆ, ಎಲ್ಲ ಪ್ಯಾನಲಿಸ್ಟ್ಗಳಿದ್ದಾರೆ ಇಲ್ಲಿ. 50 ಪೈಸೆ ಆದರೂ ಸಿಕ್ತಾ ಅಂತ ಸಿಸೋಡಿಯಾ ಕೇಳಿದ್ರು, ನನ್ನ ಮೇಲೆ ಏನೋ ಆರೋಪ ಮಾಡ್ರಪ್ಪ, ನನ್ನ ಮನೆಗೆ ದಾಳಿ ಮಾಡಿ ಏನಾದರೂ ಮಾಡ್ಕೊಳ್ಳಿ. ಇವತ್ತಿಗೂ ನಾನು ಇಷ್ಟು ಜನಕ್ಕೆ ನಾನು ಈಗಲೂ ಕೇಳ್ತೀನಿ, ಫೋನ್ ಆಫ್ ಫ್ರೆಂಡ್ ಆದರೂ ಯೂಸ್ ಮಾಡ್ಕೊಳ್ಳಿ, ಇಂಟರ್ನೆಟ್ ಆದರೂ ಯೂಸ್, ಏನಾದರೂ ಯೂಸ್ ಮಾಡ್ಕೊಳ್ಳಿ. ದೆಹಲಿ ಅಬಕಾರಿ ಹಗರಣ ಅಂತ ಮಾತಾಡಿದ್ರಲ್ಲ, ಎಷ್ಟು ಹಗರಣ ಆಯಿತು? ಒಬ್ರು 150, 600, 1000, ಎಷ್ಟು ಕೋಟಿ ಆದರೂ ನೀವು ಹೇಳ್ಕೊಳ್ಳಿ ಸರ್, ಎಷ್ಟು ಸೀಸ್ ಮಾಡಿದ್ರಿ ಹೇಳಿ ಅಂದರೆ ಒಬ್ಬರ ಹತ್ರನೂ ಉತ್ತರ ಇಲ್ಲ. ಅಂದರೆ ನಿರಾಧಾರ ಆರೋಪಗಳನ್ನು ಇಟ್ಕೊಂಡು 6 ಜನನ ಜೈಲು ಒಳಗಡೆ ಹಾಕಿಬಿಟ್ಟು ಅದನ್ನು ತುಂಬ ಬಿಂಬಿಸ್ಬಿಟ್ಟು ಇವರು ಏನೋ ತಿಂದುಬಿಟ್ಟಿದ್ದಾರೆ ತಿಂದುಬಿಟ್ಟಿದ್ದಾರೆ ಅಂತ ಮಾತಾಡಿದ್ರು ಅಂತ. It's like coal scam ಥರ ಸರ್, ಕಲ್ಲಿದ್ದಲ ಹಗರಣ, 2G scam ಎಲ್ಲ ಮಾತಾಡಿದ್ರಲ್ಲ, ಏನಿತ್ತು ನಿಮ್ಮ ನೋಷನಲ್ ಲಾಸ್? 2Gಲಿ ನೋಷನಲ್ ಲಾಸ್ ಅಂತ ಮಾತಾಡ್ಬಿಟ್ರು. ಅವತ್ತು ಇದ್ದಿದ್ದೇ 41,000 ಕೋಟಿ ಬರುತ್ತೆ ಅಂತ, ಬಂದಿದ್ದು 61,000 ಕೋಟಿ ಅದು ಯಾವತ್ತಿಗೆ 2G ವಿಚಾರದಲ್ಲಿ. ಇವತ್ತಿಗೆ 5Gನೇ ಅವತ್ತು ಹೇಳಿದ್ದೇನು 2G ವಿಚಾರದಲ್ಲಿ 1.75 ಲಕ್ಷ ಕೋಟಿ ಬರುತ್ತಿತ್ತು, ಅದನ್ನು ತಪ್ಪಿಸ್ಬಿಟ್ರು ಇವರು ಅಂತ. ಇವತ್ತು 5Gನೇ ನಮ್ಮ ದೇಶದಲ್ಲಿ ಒಂದು 18 ವರ್ಷಗಳಾದ್ಮೇಲೆ ಹರಾಜು ಹಾಕಿದ್ದು 1.5 ಲಕ್ಷ ಕೋಟಿಗೆ. ಹಾಗಿದ್ರೆ 2Gಗೆ ಹಂಗಾದ್ರೆ ಅವತ್ತು 1.75 ಲಕ್ಷ ಕೋಟಿ ಬರ್ತಿತ್ತಾ? ನಿಜಾನ ಅದು ಅಂತ ಈ ಥರ ಪ್ರಶ್ನೆ ಬರುತ್ತಲ್ಲ. ಆಮ್ ಆದ್ಮಿಯವ್ರು ಯಾವಾಗ ಹೇಳೋದು ಇದನ್ನೇ ಹೇಳೋದು, 50 ಪೈಸಾ ತೋರಿಸ್ಬಿಟ್ರಪ್ಪ ನಮ್ಮ ದುಡ್ಡನ್ನು, ಎಲ್ಲರೂ ತೋರಿಸ್ಲಿ ಅಂತ. ಅದಾಗ್ಲಿಲ್ವಲ್ಲ, ಹಾಗಾದರೆ ಬೇಕು ಅಂತ ಒಂದು ಪ್ಲಾಂಟ್ ಮಾಡಿದ್ರೆ ಈ ವಿಚಾರನ ಅಂತ.
ಆದರೆ ಒಂದು ವಾಸ್ತವಾಂಶ ನೀವು ನೋಡಬೇಕು, ಎಷ್ಟೇ ಸ್ಕ್ಯಾಮ್ಗಳು ಇವ್ರು ಹಿಡಿದಿದ್ರು ಕಡೆಯಲ್ಲಿ ಅಲ್ಟಿಮೇಟ್ಲಿ ಏನಂತಂದರೆ ಅವ್ರು ಬೇಲ್ ಸಿಕ್ತು.
ಹ್ಞೂ ಹ್ಞೂ ಓಕೆ.
ಬೇಲ್ ಸಿಕ್ಕಿದ್ರಂತ that doesn't mean they are ತಪ್ಪಿತಸ್ಥರು ಅಲ್ಲ ಅಂತಲ್ಲ, ಅಪರಾಧಿ ಅಲ್ಲ ಅಂತಲ್ಲ, ಬೇಲ್ನಲ್ಲಿ ಬಂದರು.
ಹ್ಞೂ ಜೈಲ್ಗೆ ಹಾಕಿದ್ದೆ ಮೋಸ ಅಂತ ಸರ್, ಸಿಕ್ಕಿದ ತಪ್ಪು ಅಂತಲ್ಲ, ಜೈಲ್ಗೆ ಹಾಕಿದ್ದೆ ಮೋಸದಿಂದ ಅಂತ.
ಹಂಗಾರೆ ನಿಮ್ಮ ಡಿಪಾರ್ಟ್ಮೆಂಟೇ ಬೇಕಿಲ್ಲ.
ಹೌದು, ಫೈನ್,
ಇವಾಗ ನನ್ನ ಮೇಲೆ ಒಂದು ಏನೊಂದು ಆರೋಪ ಬರುತ್ತೆ, ನಾನು ಅರೆಸ್ಟೇ ಮಾಡಬಾರ್ದು ಹಾಗಾದ್ರೆ, ಪೊಲೀಸ್ನವ್ರಿಗೆ ಏನು ಅಧಿಕಾರನೇ ಇಲ್ಲ ಹಾಗಾದರೆ.
ಓಕೆ ಓಕೆ. ಹ್ಞೂ ಹ್ಞೂ
ಮತ್ತು ನೀವು ಯಾಕೆ ಕೋರ್ಟ್ ಇರೋದು ಯಾತಕ್ಕೆ?
ಪ್ರೈಮಾ ಫೇಶಿಯ ಇರಬೇಕು ಸ್ವಲ್ಪ, ಅದು ಪ್ರೈಮಾ ಫೇಶಿಯ ಇರಬೇಕು.
ಅಲ್ಲ ಸರ್, ಇವಾಗ ಅರೆಸ್ಟ್ ಮಾಡಿದ್ರಿ, ಅದಕ್ಕೆ ಅಟ್ಲೀಸ್ಟ್ ಈಗ ಪ್ರೂವ್ ಮಾಡ್ಬೇಕಲ್ಲ.
ಹ್ಞೂ
ಏನು 3.5 ವರ್ಷ ಬೇಕಾ ಒಬ್ಬ ವ್ಯಕ್ತಿ ಆರೋಪಿನ ಹೌದಾ ಅಲ್ವಾ ಅನ್ನೋದಕ್ಕೆ?
ಹ್ಞೂ ಹ್ಞೂ
ಏನು ಒಂದೊಂದು ಸಂಸ್ಥೆಗಳು ಅಷ್ಟೊಂದು ಬೇಕು ಅಂತಂದ್ರೆ, ಈಗ ಹಂಗ ನಮ್ಮ ದೇಶದಲ್ಲಿ ಆಗುವಂಥ ಅಪರಾಧಗಳಿಗೆ ಇನ್ನು 150 ವರ್ಷ 200 ವರ್ಷ ಆದ್ರೂ ತೀರ್ಪುಗಳು ಸಿಕ್ಕಲ್ಲ ಅನ್ನಂಗಾಯ್ತು.
ಹ್ಞೂ
ಆಮೇಲೆ PMLA ಆ್ಯಕ್ಟಲ್ಲಿ ಹೆಂಗಿದೆ ಅಂತಂದ್ರೆ, ನೀನು ಅಪರಾಧಿ ಅಲ್ಲ ಅನ್ನೋರ್ಗೂ ಜೈಲಲ್ಲಿರು ಅನ್ನೋದದು.
ಹ್ಞೂ.
ಸೊ ಹಾಗಾಗಿ ಈಗ ನೀವು ಪ್ರೂವ್ ಮಾಡಿ ಅಲ್ಲ, 3.5 ವರ್ಷ 4 ವರ್ಷ ಈಗ ನೀವು ಹೇಳ್ತಿದ್ರ ಕೇಂದ್ರ ಸರ್ಕಾರ ಇದೆ, ED ಇದೆ, CBI ಇದೆ ಅಂತ.
ಜನ ಹೇಳ್ತಾ ಇದ್ದಾರೆ ಈಗ.